ಇನ್ನು ರಾಜ್ಯ ರಾಜಕೀಯದ ಬಗ್ಗೆ ನೋಡೋದಾದ್ರೆ ಬಣಬಡಿದಾಟದ ಮಧ್ಯೆ ಕಾಂಗ್ರೆಸ್ ಪಾಳೆಯದಲ್ಲಿ ಎಂಎಲ್ಸಿ ಟೆನ್ಷನ್ ಸ್ಟಾರ್ಟ್ ಆಗಿದೆ. ನಾಲ್ಕು ಸ್ಥಾನಗಳಿಗೆ ಎಂಎಲ್ಸಿ ನಾಮಕರಣ ಮಾಡಬೇಕಾಗಿದೆ ಕಾಂಗ್ರೆಸ್. ಆದರೆ ಪಕ್ಷದ ಒಳಗಿನ ಕಿತ್ತಾಟಕ್ಕೆ ಕಾಂಗ್ರೆಸ್ನ ಹೈಕಮಾಂಡ್ ಭಯ ಬಿದ್ದಿದೆ. ಒಂದ್ ಕಡೆ ಬಣ ಬಡಿದಾಟ, ಅದರ ನಡುವೆ ಕಾಂಗ್ರೆಸ್ ಪಾಳೆಯದಲ್ಲಿ ಈಗ ಎಂಎಲ್ಸಿ ಟೆನ್ಷನ್ ಬಹಳ ಜೋರಾಗಿದೆ. ನಾಲ್ಕು ಸ್ಥಾನಗಳಿಗೆ ಎಂಎಲ್ಸಿ ನಾಮಕರಣ ಮಾಡಬೇಕಾಗಿದೆ ಕಾಂಗ್ರೆಸ್. ಪಕ್ಷದ ಒಳಗಡೆ ಇರುವಂತಹ ಕಿತ್ತಾಟಕ್ಕೆ ಕಾಂಗ್ರೆಸ್ನ ಹೈಕಮಾಂಡ್ ಭಯ ಬಿದ್ದಿದೆ. ಪರಿಷತ್ ಸದಸ್ಯರ ನಾಮಕರಣ ಮಾಡಿದ್ರೆ ಮತ್ತಷ್ಟು ಗೊಂದಲ ಆಗೋದು ಪಕ್ಕ. ಇದೇ ಕಾರಣಕ್ಕೆ ವಿಳಂಬ ಧೋರಣೆಯನ್ನ ವರಿಷ್ಠರು ಅನುಸರಿಸ್ತಾ ಇದ್ದಾರೆ. ಈ ಅಧಿವೇಶನದಲ್ಲಿ ಅವಕಾಶಕ್ಕಾಗಿ ಕಾಯ್ತಾ ಇದ್ದವರಿಗೆ ಈ ಮೂಲಕ ಭಾರಿ ನಿರಾಸೆ ಆಗಿದೆ. ಈ ಮಧ್ಯೆ ಸಿಎಂ ಡಿಸಿಎಂ ಮೇಲೆ ದಿನದಿಂದ ದಿನಕ್ಕೆ ಒತ್ತಡ ಕೂಡ ಜಾಸ್ತಿ ಆಗ್ತಾ ಇದೆ. ಎಂಎಲ್ಸಿ ಸ್ಥಾನದ ಮೇಲೆ ಪರಾಜಿತ ಲೋಕಸಭಾ ಅಭ್ಯರ್ಥಿಗಳು ಕಣ್ಣಿಟ್ಟಿದ್ದಾರೆ. ಪರಿಷತ್ ಸ್ಥಾನಕ್ಕೆ ನಾಮಕರಣ ಮಾಡಿ ಅಂತ ಪರಾಜಿತರು ಒತ್ತಾಯ ಮಾಡ್ತಾ ಇದ್ದಾರೆ. ಹೆಸರು ಫೈನಲ್ ಮಾಡೋಕೆ ಸಿದ್ದರಾಮಯ್ಯ ದೆಹಲಿಗೆ ಹೋಗ್ಬೇಕು. ಆದ್ರೆ ಸಿದ್ದರಾಮಯ್ಯನವರಿಗೆ ಕಾಲ್ನೋವಿರೋದ್ರಿಂದ ದೆಹಲಿ ಪ್ರವಾಸವನ್ನ ಮೊಟಕುಗೊಳಿಸಿದ್ದಾರೆ. ಸಿಎಂ ಡಿಸಿಎಂ ಜೊತೆಯಾಗಿ ದೆಹಲಿಗೆ ಹೋಗದೇ ಇದ್ರೆ ಫೈನಲ್ ಆಗಲ್ಲ ಆಯ್ತು. ಹಾಗಾಗಿ ಆಕಾಂಕ್ಷಿಗಳು ಯಾರ್ಯಾರಿದ್ದಾರೋ ಅವರು ಈಗ ಭಾರಿ ನಿರಾಸೆಗೊಳಗಾಗಿದ್ದಾರೆ. ಈ ಅಧಿವೇಶನದಲ್ಲಿ ಅವಕಾಶಕ್ಕಾಗಿ ಕಾಯ್ತಾ ಇದ್ದವರು ನಿರಾಸೆಯನ್ನ ಅನುಭವಿಸ್ತಾ ಇದ್ದಾರೆ. ಪಕ್ಷದ ಒಳಗಿನ ಕಿತ್ತಾಟಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಭಯ ಬಿದ್ದಿದೆ. ನಾಲ್ಕು ಸ್ಥಾನಗಳಿಗೆ ಎಂಎಲ್ಸಿ ನಾಮಕರಣ ಮಾಡಬೇಕಾಗಿದೆ ಕಾಂಗ್ರೆಸ್. ಆದ್ರೆ ಅದರ ಪ್ರೊಸೀಜರ್ ಮಾಡುವಲ್ಲಿ ಈಗ ವಿಳಂಬವಾಗ್ತಾ ಇದೆ. ಸಿಎಂ ಡಿಸಿಎಂ ಮೇಲೆ ಆಕಾಂಕ್ಷಿಗಳು ಒತ್ತಡ ಹಾಕ್ತಾ ಇದ್ದಾರೆ. ಎಂಎಲ್ಸಿ ಸ್ಥಾನದ ಮೇಲೆ ಕಣ್ಣಿಟ್ಟಿರೋದು ಲೋಕಸಭಾ ಪರಾಜಿತ ಅಭ್ಯರ್ಥಿಗಳು. ಪರಿಷತ್ ಸ್ಥಾನಕ್ಕೆ ನಾಮಕರಣ ಮಾಡುವಂತೆ ಒತ್ತಾಯ ಮಾಡ್ತಾ ಇದ್ದಾರೆ, ಒತ್ತಡ ಹಾಕ್ತಾ ಇದ್ದಾರೆ. ಹೆಸರು ಫೈನಲ್ ಮಾಡಬೇಕು ಅಂದ್ರೆ ಸಿದ್ದರಾಮಯ್ಯನವರು ದೆಹಲಿಗೆ ಹೋಗ್ಬೇಕು. ಆದ್ರೆ ಸಿದ್ದರಾಮಯ್ಯನವರಿಗೆ ಕಾಲು ನೋವಿನ ಸಮಸ್ಯೆ ಇದೆ, ದೆಹಲಿಗೆ ಹೋಗೋಕ್ಕಾಗ್ತಾ ಇಲ್ಲ. ಎಂಎಲ್ಸಿ ಆಯ್ಕೆ ವಿಚಾರದಲ್ಲಿ ಕಾಂಗ್ರೆಸ್ಗೆ ಅಸಲಿ ಟೆನ್ಷನ್ ಇರೋದು ಗವರ್ನರ್ ಟೆನ್ಷನ್. ಪರಾಜಿತ ಅಭ್ಯರ್ಥಿಗಳನ್ನ ಶಿಫಾರಸು ಮಾಡಿದ್ರೆ ಅಲ್ಲಿ ವಿವಾದ ಆಗೋದಂತೂ ಪಕ್ಕ. ರಾಜಕೀಯ ನಾಯಕರ ಹೆಸರನ್ನ ರಾಜ್ಯಪಾಲರು ಒಪ್ಪೋದೇ ಡೌಟ್ ಇದೆ. ಈಗ ಸಿಎಂ ಮತ್ತು ಡಿಸಿಎಂ ಮೇಲೆ ಒತ್ತಡ ಹಾಕ್ತಾ ಇರೋದು ರಾಜಕೀಯ ನಾಯಕರು. ವಿವಿಧ ಕ್ಷೇತ್ರಗಳ ಅಡಿ ಪರಾಜಿತ ಅಭ್ಯರ್ಥಿ ಪರಿಗಣಿಸೋದು ಡೌಟ್ ಇದೆ. ಪರಾಜಿತರನ್ನ ಶಿಫಾರಸು ಮಾಡಿ ರಾಜ್ಯಪಾಲರಿಗ ಪಾಲರ ಕೆಂಗಣ್ಣಿಗೆ ಗುರಿಯಾದ್ರೆ ರಾಜ್ಯಪಾಲರು ಮೂರು ತಿಂಗಳು ಕಡತವನ್ನ ಬಾಕಿ ಉಳಿಸಿಕೊಳ್ಳುವಂತ ಸಾಧ್ಯತೆ ಇರುತ್ತೆ. ಆ ಕಾರಣಕ್ಕಾಗಿ ವಿಳಂಬ ನೀತಿಯನ್ನ ಅನುಸರಿಸ್ತಾ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.